ಟೀ ಅದೇ
ಇದೆಯಾ ಅದ್ರಲ್ಲಿ?
ಹಾ, ನೆಲ್ಲಿಕಾಯಿ ನೆಲ್ಲಿಕಾಯಿ ನೆಲ್ಲಿಕಾಯಿ.
ಹಾಂ, ಇಳಿ ಇಳಿ.
ನಾನು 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 ಫಸ್ಟ್ ನೋಡಿ.
ನೋಡಿ ದೋಸ್ತ, ಕಾಡು ಮಧ್ಯೆ ಎಲ್ಲರೂ ಇದ್ರೆ ಅದರಲ್ಲಿ ನಮಗೆ ತಿನ್ನಕ್ಕೆಲ್ಲ ಸಿಗುತ್ತೆ. ಮರ ಮುರಿದಾಕ್ಬೇಡ, ಗೆಲ್ಲು ಮುರಿದಾಕ್ಬೇಡ, ನಿಂಗೆ ಎಷ್ಟು ಬೇಕಂತ ತಿಂದು ಬಿಟ್ಬಿಡು, ಬೇರೆಯವ್ರಿಗಾದ್ರೂ ಆಗುತ್ತೆ. ನೆಲ್ಲಿಕಾಯಿ
ಎಲ್ಲ ಹಿಂಗೆ ಹೊಡಿಬೇಕು.
ದೋಸ್ತ, ಫಸ್ಟ್ ಟೈಮ್ ನೋಡಿ ಬಿಸಿಲು ನಾನು ವಿಡಿಯೋ ಮಾಡುವಾಗ. ಜಾಲಿ ಜಾಲಿ ನೋಡಿ ಹೆಂಗಿದೆ ಟೀ ಎಸ್ಟೇಟ್ ಮಧ್ಯೆ ಬಿಸಿಲಿಗೆ ಮೋಡ ಬ್ಲ್ಯಾಕ್ ಆಗಿದೆ. ಇನ್ನು ಸ್ವಲ್ಪ ದೂರದಲ್ಲಿ ಬಿಸಿಲು ಕಾಣೆಯಾಗಲಿದೆ.
Welcome to our YouTube channel. Subscribe ಮಾತ್ರ ಮಾಡೋದನ್ನ ಮರಿಬೇಡಿ ದೋಸ್ತ. Please subscribe my YouTube channel.
Weather ನೋಡಿ ದೋಸ್ತ, ವೆದರ್ ನೋಡಿ, ಪ್ರಕೃತಿ ವಿಸ್ಮಯ. ತುಂಬ ಕಂಟೆಂಟ್ ಸಿಗುತ್ತೆ ಹೋಣ ಅಂದರು, ಅಲ್ಲಿ ನೋಡಿದ್ರೆ ಏನಿಲ್ಲ. ಬೂತ್ ಬಂಗ್ಲೆ ಯಾವ್ಯಾರು ಹೊಡೆದು ಹೊಡೆದು ಬಿಡಿಸ್ತಾರಂತ ಗೇಟ್ ಹತ್ರ ಹೋಗಿ ವಾಪಸ್ ಬಂದ್ವಿ. ಯಾರಿಗೆ ಬೇಕು ಸವಾಸ?
ಕಾಡು.
ಹಾ, ಏನೋ ಒಂಥರ ಖುಷಿ ದೋಸ್ತ. ಬಿಸಿಲು ಮಳೆ, ಮಳೆ ಬರಬಾರ್ದು, ಆದರೆ ಬಿಸಿಲು ಒಂಥರ ಮೋಡ ತಂಪು ಗಾಳಿಲಿ ಒಂದು ರೈಡ್ ಹೋದ್ರೆ ನಮ್ಮ ಆತ್ಮನೇ ಹೋದಂಗಾಗುತ್ತೆ ರೋಡ್ ಮೇಲೆ, ಒಂಥರ ಜಾಲಿ. ನೋಡಿ ಟೈರ್ ಎಲ್ಲ ನೇತಾಕಿದ್ದಾರೆ. ಕ್ಲಿಯರ್ ವೆದರ್ಗೂ ಶಿ ಈ ಪ್ರಕೃತಿ ಜೊತೆ ನಾವು ಬೆರ್ತರೆ ಅದರಷ್ಟು ಕಿಕ್ಕೇ ಇಲ್ಲ ದೋಸ್ತ. ನಾನು ಒಂದೊಂದು ದಿನ ನಂಗೆ ಬೋರ್ ಆಗುತ್ತೆ ಈ ಜಾಗದಲ್ಲಿ ಹೋದ್ರೆ, ಒಂದೊಂದು ದಿನ ಖುಷಿ ಆಗುತ್ತೆ,
ಖುಷಿ ಆಯ್ತಾ?
ಮನಸ್ಸೆಲ್ಲ ಖುಷಿ ಆಗುತ್ತೆ.
ಖುಷಿ ಅದು ಗೊತ್ತಾ? ಬಾವಿ ಎಂಜಾಯ್ ಮಾಡ್ತಾ ಹೋಗ್ತಾರೆ ಗೊತ್ತಾ?
ಹೇಯ್, ಯಾವ ಊರ ನಿಂದು?
ಹಾ.
ಲೋಡಕ್ಕೆ ಬಾಲ್.
ಅದೇ ಮತ್ತೆ ಇದರಿಗೆ ಬಂದ್ವಿ ದೋಸ್ತ. ಹೋಗೋಣ, ಇದ್ರಲ್ಲಿ ಒಂದು ಆಫ್ ರೋಡ್ ಮಾಡೋಣ. ಪ್ಲಾನ್ ಚೇಂಜ್ ಮಾಡಿಸ್ತಾರೆ ದೋಸ್ತ. ಅದಕ್ಕೆ ಯಾವ್ದಾದ್ರು ಒಂದು ಇದು ಇರ್ಬೇಕಾದ್ರೆ ಸಂಘ ಕಟ್ಬೇಕು, ಅದ್ರಲ್ಲಿ ಅಧ್ಯಕ್ಷನ ಮಾತೇ ಫೈನಲ್ ಆಗ್ಬೇಕು. ಈ ಸದಸ್ಯರುಗಳನ್ನೆಲ್ಲ ಇಟ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಸದಸ್ಯರ ಮಾತು ಕೇಳಲೇಬೇಕು, ಅಧ್ಯಕ್ಷನಿಗೆ ಏನು ಬೆಲೆನೇ ಇಲ್ಲ. ಇದು ನೋಡಿ ದೋಸ್ತ, ನಮ್ಮ ಪಶ್ಚಿಮ ಘಟ್ಟಗಳು. ರಾಣಿ ಜರಿ ಅಲ್ಲ, ಅದು ಕುದುರೆ.
ಅಷ್ಟೇ.
ಗಾಳಿ ಕಂಡಿಲ್ವೇ ಒಂದು ಆಫ್ ರೋಡ್. ಇದರಲ್ಲೂ ಗಾಡಿ ಓಡಾಡುತ್ತಂತಲ್ಲ. ಒಂಥರ ತಂಪು ಗಾಳಿ, ಚಳಿ ಚಳಿ. ಕಾಡು ಮಧ್ಯೆ ಒಂದು ಮೈನ್ ರೋಡು. ಸಾರಿ, ಹೌದು, ಕಾಡು ಮಧ್ಯೆ ರೋಡ್ ಮಧ್ಯೆ ಕಾಡು ಅಂದ್ರೆ ತೊಂದರೆ. ಎಲ್ಲಿ ಹ
ತೀಯದೆ ಮಾರ್ರೆ.
ಇದೆಯಾ ಅದ್ರಲ್ಲಿ?
ಹಾ, ನೆಲ್ಲಿಕಾಯಿ ನೆಲ್ಲಿಕಾಯಿ ನೆಲ್ಲಿಕಾಯಿ.
ಇಳಿ ಇಳಿ.
ನಾನ್ ನಾನ್ ನಾನ್
ನಾನು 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 ಫಸ್ಟ್ ನೋಡಿ.
ನೋಡಿ ದೋಸ್ತ, ಕಾಡು ಮಧ್ಯೆ ಎಲ್ಲರೂ ಇದ್ರೆ ಅದರಲ್ಲಿ ನಮಗೆ ತಿನ್ನಕ್ಕೆಲ್ಲ ಸಿಗುತ್ತೆ. ಮರ ಮುರಿದಾಕ್ಬೇಡ, ಗೆಲ್ಲು ಮುರಿದಾಕ್ಬೇಡ, ನಿಂಗೆ ಎಷ್ಟು ಬೇಕಂತ ತಿಂದು ಬಿಟ್ಬಿಡು, ಬೇರೆಯವ್ರಿಗಾದ್ರೂ ಆಗುತ್ತೆ. ನೆಲ್ಲಿಕಾಯಿ.
ಇಲ್ಲ, ಹಿಂಗೆ ಹೊಡಿಬೇಕು.